ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆದ ಸೌತ್ ಇಂಡಿಯನ್ ಡರ್ಬಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬದ್ಧ ಎದುರಾಳಿ CSK ವಿರುದ್ಧ 2 ರನ್ಗಳ ರೋಚಕ ಜಯ ಸಾಧಿಸಿದೆ. 214 ರನ್ಗಳ ಗುರಿ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 211 ರನ್ ಗಳಿಸಷ್ಟೇ ಶಕ್ತವಾಗಿ 2 ರನ್ಗಳ ಸೋಲೊಪ್ಪಿಕೊಂಡಿತು. 214 ರನ್ಗಳ ಗುರಿ ಬೆನ್ನಟ್ಟಿ ಚೆನ್ನೈ ಸೂಪರ್ ಕಿಂಗ್ಸ್ ಉತ್ತಮ ಆರಂಭ ಪಡೆದುಕೊಂಡಿತು. ಮೊದಲ ವಿಕೆಟ್ಗೆ 51 ರನ್ಗಳ ಜೊತೆಯಾಟ ನೀಡಿತು. ಆದರೆ ಕೃಣಾಲ್ ಪಾಂಡ್ಯ ಮೊದಲ ಬ್ರೇಕ್ ಕೊಟ್ಟರು. 14 ರನ್ ಗಳಿಸಿದ್ದ ಶೇಖ್ ರಶೀದ್ ವಿಕೆಟ್ ಪಡೆದರು. ನಂತರದ ಓವರ್ನಲ್ಲಿ ಇಂದೇ ಮೊದಲ ಪಂದ್ಯವನ್ನಾಡಿದ ಲುಂಗಿ ಎಂಗಿಡಿ, ಸ್ಯಾಮ್ ಕರನ್ 5 ವಿಕೆಟ್ ಪಡೆದು ಮಿಂಚಿದರು. ಆದರೆ ಮೂರನೇ ವಿಕೆಟ್ ಜೊತೆಯಾಟದಲ್ಲಿ ಆಯುಷ್ ಮ್ಹಾತ್ರೆ ಹಾಗೂ ರವೀಂದ್ರ ಜಡೇಜಾ 64 ಎಸೆತಗಳಲ್ಲಿ 114 ರನ್ಗಳ ಜೊತೆಯಾಟ ನೀಡಿ ಅದ್ಭುತ ಕಮ್ ಬ್ಯಾಕ್ ಮಾಡಿದರು. ಕೇವಲ ನಾಲ್ಕನೇ ಪಂದ್ಯವನ್ನಾಡಿದ ಆಯುಷ್ ಭುವನೇಶ್ವರ್ ಕುಮಾರ್ ಸೇರಿ ಆರ್ಸಿಬಿ ಬೌಲರ್ಗಳನ್ನ ಬೆಂಡೆತ್ತಿದ್ದರು. ಆಯುಷ್ 48 ಎಸೆತಗಳಲ್ಲಿ 9 ಬೌಂಡರಿ, 5 ಸಿಕ್ಸರ್ಗಳ ಸಹಿತ 94 ರನ್ ಗಳಿಸಿದರು. 17ನೇ ಓವರ್ನಲ್ಲಿ ಬೌಲಿಂಗ್ ಬಂದ ಎಂಗಿಡಿ ಪಂದ್ಯದ ಗತಿಯನ್ನೇ ಬದಲಿಸಿದರು. ಶತಕದತ್ತ ಮುನ್ನಗ್ಗುತ್ತಿದ್ದ ಆಯುಷ್ ಮ್ಹಾತ್ರೆ ವಿಕೆಟ್ ಹಾರಿಸಿದರು. ಅದೇ ಓವರ್ನ ನಂತರದ ಎಸೆತದಲ್ಲಿ ಡೆವಾಲ್ಡ್ ಬ್ರೇವಿಸ್ 0 ವಿಕೆಟ್ ಪಡೆದರು. ಎಂಗಿಡಿ ಎಸೆದ ಚೆಂಡನ್ನ ಆಡುವಲ್ಲಿ ವಿಫಲರಾದ ಬ್ರೇವಿಸ್ ಪ್ಯಾಡ್ಗೆ ತಗಲಿಸಿಕೊಂಡರು. ಎಲ್ಬಿಡಬ್ಲ್ಯೂಗೆ ಎಂಗಿಡಿ ಅಪೀಲ್ ಮಾಡುತ್ತಿದ್ದಂತೆ ಅಂಪೈರ್ ಔಟ್ ಎಂದು ತೀರ್ಪು ನೀಡಿದರು. ಆದರೆ ಬ್ರೇವಿಸ್ ರಿವ್ಯೂ ತೆಗೆದುಕೊಳ್ಳಲು ತಡ ಮಾಡಿದರು. ಕೊನೆ ಎರಡು ಓವರ್ಗಳಲ್ಲಿ CSKಗೆ ಗೆಲ್ಲಲು 29 ರನ್ಗಳ ಅಗತ್ಯವಿತ್ತು. ಭುವನೇಶ್ವರ್ ಕುಮಾರ್ ಎಸೆದ 19ನೇ ಓವರ್ನಲ್ಲಿ ಧೋನಿ ಜಡೇಜಾ 14 ರನ್ ಗಳಿಸಿದರು. ಕೊನೆಯ ಓವರ್ನಲ್ಲಿ CSKಗೆ ಗೆಲ್ಲಲು 15 ರನ್ಗಳ ಅಗತ್ಯವಿತ್ತು. ಯಶ್ ದಯಾಳ್ ಎಸೆದ ಮೊದಲ ಎರಡು ಎಸೆತದಲ್ಲಿ ಎರಡು ಸಿಂಗಲ್ ಬಿಟ್ಟುಕೊಟ್ಟ ದಯಾಳ್ ಮೂರನೇ ಎಸೆತದಲ್ಲಿ ಧೋನಿ ವಿಕೆಟ್ ಪಡೆದರು. ಕೊನೆ ಮೂರು ಎಸೆತದಲ್ಲಿ ಗೆಲ್ಲಲು 13 ರನ್ಗಳ ಅಗತ್ಯವಿತ್ತು. ಆದರೆ ನಾಲ್ಕನೇ ಎಸೆತದಲ್ಲಿ ದಯಾಳ್ ಎಸೆದ ನೋಬಾಲ್ಗೆ ದುಬೆ ಸಿಕ್ಸರ್ ಬಾರಿಸಿದರು. ಹಾಗಾಗಿ ಮೂರು ಎಸೆತದಲ್ಲಿ 6 ರನ್ ಬೇಕಿತ್ತು. ಆದರೆ ದಯಾಳ್ ಅದ್ಭುತವಾಗಿ ಮೂರು ಎಸೆತಕ್ಕೆ 3 ರನ್ ಬಿಟ್ಟುಕೊಟ್ಟು ಆರ್ಸಿಬಿಗೆ 2 ರನ್ಗಳ ರೋಚಕ ಗೆಲುವು ತಂದುಕೊಟ್ಟರು. ಆರ್ಸಿಬಿ ಪರ ಲುಂಗಿ ಎಂಗಿಡಿ 30ಕ್ಕೆ 3 ವಿಕೆಟ್ ಪಡೆದು ಮ್ಯಾಚ್ ವಿನ್ನಿಂಗ್ ಸ್ಪೆಲ್ ಮಾಡಿದರು. ಯಶ್ ದಯಾಳ್ 41 ರನ್ ನೀಡಿದರು. ಕೊನೆಯ ಓವರ್ನಲ್ಲಿ ಒಂದು ವಿಕೆಟ್ ಪಡೆದು ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರು. ಕೃಣಾಲ್ ಪಾಂಡ್ಯ 24ಕ್ಕೆ 1 ವಿಕೆಟ್ ಪಡೆದರು. ತವರಿನಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದಿದ್ದ ಬೆಂಗಳೂರು ತಂಡ ಉತ್ತಮ ಆರಂಭ ಪಡೆದುಕೊಂಡಿತು. ಕೊಹ್ಲಿ ಹಾಗೂ ಬೆಥೆಲ್ ಮೊದಲ ವಿಕೆಟ್ಗೆ 97 ರನ್ಗಳ ಬೃಹತ್ ಜೊತೆಯಾಟ ನೀಡಿದರು. ಮೊದಲ ಓವರ್ನಿಂದಲೇ ಅಬ್ಬರಿಸಿದ ಬೆಥೆಲ್ ಮೂರು ಬೌಂಡರಿ ಸಿಡಿಸಿ ಸ್ಫೋಟಕ ಬ್ಯಾಟಿಂಗ್ ಸೂಚನೆ ನೀಡಿದರು. ಕೊಹ್ಲಿ ಮತ್ತು ಬೆಥೆಲ್ ಅಬ್ಬರದಿಂದ ಪವರ್ ಪ್ಲೇನಲ್ಲೇ ಆರ್ಸಿಬಿ 71 ರನ್ ಗಳಿಸಿತು. 10ನೇ ಓವರ್ನಲ್ಲಿ ಪತೀರಣ ಬೌಲಿಂಗ್ನಲ್ಲಿ ಬೆಥೆಲ್ ಡಿವಾಲ್ಟ್ ಬ್ರೇವಿಸ್ ಹಿಡಿದ ಅದ್ಭುತ ಕ್ಯಾಚ್ಗೆ ಬಲಿಯಾದರು.
ಔಟಾಗುವ ಮುನ್ನ 33 ಎಸೆತಗಳಲ್ಲಿ 8 ಬೌಂಡರಿ, 2 ಸಿಕ್ಸರ್ ಸಹಿತ 55 ರನ್ ಗಳಿಸಿದ್ದರು. ಬೆಥೆಲ್ ಔಟಾದ ನಂತರದ ಓವರ್ನಲ್ಲಿ ವಿರಾಟ್ ಕೊಹ್ಲಿ ಜಡೇಜಾ ಬೌಲಿಂಗ್ನಲ್ಲಿ 17 ರನ್ ಚಚ್ಚುವ ಮೂಲಕ ತಮ್ಮ 62ನೇ ಐಪಿಎಲ್ ಅರ್ಧಶತಕ ಸಿಡಿಸಿದರು. ಆದರೆ ನಂತರದ ಓವರ್ನಲ್ಲಿ ಸ್ಯಾಮ್ ಕರನ್ ಬೌಲಿಂಗ್ನಲ್ಲಿ ಖಲೀಲ್ ಅಹ್ಮದ್ಗೆ ಕ್ಯಾಚ್ ನೀಡಿ ಔಟಾದರು. ಕೊಹ್ಲಿ 33 ಎಸೆತಗಳಲ್ಲಿ ತಲಾ 5 ಬೌಂಡರಿ, 5 ಸಿಕ್ಸರ್ಗಳ ಸಹಿತ 62 ರನ್ ಗಳಿಸಿದರು. ಬೆಥೆಲ್ ಹಾಗೂ ಕೊಹ್ಲಿ ನೀಡಿದ ಉತ್ತಮ ಆರಂಭವನ್ನು ಮುಂದುವರಿಸುವಲ್ಲಿ ಆರ್ಸಿಬಿ ಮಧ್ಯಮ ಕ್ರಮಾಂಕ ವಿಫಲವಾಯಿತು. ದೇವದತ್ ಪಡಿಕ್ಕಲ್ 15 ಎಸೆತಗಳಲ್ಲಿ 17 ರನ್, ರಜತ್ ಪಾಟೀದಾರ್ 15 ಎಸೆತಗಳಲ್ಲಿ 11 ರನ್, ಜಿತೇಶ್ ಶರ್ಮಾ 8 ಎಸೆತಗಳಲ್ಲಿ 7 ರನ್ ಗಳಿಸಿ ಔಟ್ ಆದರು. ಈ ಮೂವರ ವೈಫಲ್ಯದಿಂದ ಒಂದು ಹಂತದಲ್ಲಿ ಆರ್ಸಿಬಿ 19 ಓವರ್ಗಳಲ್ಲಿ 159 ರನ್ ಗಳಿಸಿತ್ತು. ಈ ಹಂತದಲ್ಲಿ 180-190 ರನ್ಗಳ ಮೊತ್ತಕ್ಕೆ ಸೀಮಿತವಾಗಬಹುದು ಎಂದೇ ನಿರೀಕ್ಷಿಸಲಾಗಿತ್ತು. ಆದರೆ ರೊಮ್ಯಾರಿಯೋ ಶೆಫರ್ಡ್ ಎಲ್ಲರ ಲೆಕ್ಕಾಚಾರ ಉಲ್ಟಾ ಮಾಡಿದರು. 7ನೇ ಕ್ರಮಾಂಕದಲ್ಲಿ 18ನೇ ಓವರ್ನಲ್ಲಿ ಕ್ರೀಸ್ಗೆ ಆಗಮಿಸಿದ ಶೆಫರ್ಡ್ 18 ಮತ್ತು 19ನೇ ಓವರ್ಗಳಲ್ಲಿ ಕ್ರಮವಾಗಿ 33 ಹಾಗೂ 21 ರನ್ ಸೂರೆಗೈದರು. ಅದರಲ್ಲೂ ಖಲೀಲ್ ಅಹ್ಮದ್ ಎಸೆದ 19ನೇ ಓವರ್ನಲ್ಲಿ ಕ್ರಮವಾಗಿ 6, 6, 4, 6, 6, 0, 4 ಬಾರಿಸಿದರು. ಆ ಓವರ್ನಲ್ಲಿ 33 ರನ್ ಬಂದಿತು. ನಂತರ ಇನ್ನಿಂಗ್ಸ್ನ ಬೆಸ್ಟ್ ಬೌಲರ್ ಪತಿರಣ ಬೌಲಿಂಗ್ನಲ್ಲಿ ತಲಾ 2 ಬೌಂಡರಿ ಹಾಗೂ ಸಿಕ್ಸರ್ಗಳ ಸಹಿತ 21 ರನ್ ಬಾರಿಸಿದರು. ಕೇವಲ 14 ಎಸೆತಗಳಲ್ಲಿ ಅಜೇಯ 53 ರನ್ಗಳ ಅರ್ಧಶತಕ ಸಿಡಿಸಿ ತಂಡದ ಮೊತ್ತವನ್ನು 159ರಿಂದ 213ಕ್ಕೆ ಕೊಂಡೊಯ್ದರು.